ನಮಸ್ಕಾರ ಎಲ್ಲರಿಗೂ. ಈ ಜಾಗ ಬಂದು HD ಕೋಟೆ ತಾಲೂಕಿನ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಗಂಡತೂರು ಗ್ರಾಮ. ಇಲ್ಲಿ ಕಬಿನಿ ನದಿ ಹಿನ್ನೀರು ಅಂತಂತಲೇ ಹೇಳ್ಬೋದು. ಇದು ಕಾಡು ಹತ್ರ ಬರುತ್ತದೆ. ಒಂದು ಕಡೆ ನಾಗರಹೊಳೆ ಇದ್ದರೆ ಇನ್ನೊಂದು ಕಡೆ ಬಂಡೀಪುರ. ನಾವು ಇವಾಗ ನಿಂತಿರೋದು ಬಂಡೀಪುರದಲ್ಲಿ ನಿಲ್ತಿದ್ದೀವಿ. ಇಲ್ಲಿಂದ ನಾವು ನೋಡಿದ್ರೆ ನಾಗರಹೊಳೆ ಸೈಡಲ್ಲಿ ಆನೆಗಳು, ಜಿಂಕೆಗಳು ಏನೆಲ್ಲ ಮೇಯ್ತಾ ಇದೆ ಮತ್ತು ನೀರು ಕುಡಿಯೋಕ್ಕೆ ಬರುತ್ತೆ, ಅದೆಲ್ಲ ನಾವು ಈಸಿಯಾಗಿ ಇಲ್ಲಿಂದ ನೋಡ್ಬೋದು. ಇದು ಒಂದು ಸುಂದರ ಪ್ರವಾಸಿ ತಾಣ, ತುಂಬ ಬ್ಯೂಟಿಫುಲ್ ಆಗಿದೆ. ಯಾವುದು ಪ್ಲಾಸ್ಟಿಕ್ ಏನಿಲ್ಲ, ಮತ್ತು ಅಷ್ಟೊಂದು ವಿಸಿಟರ್ಸು ಕೂಡ ಇಲ್ಲಿ ಯಾರೂ ಬರೋದಿಲ್ಲ. ಹಾಗಾಗಿ ಈ ಜಾಗ ಎಲ್ಲರಿಗೂ ಪರಿಚಯ ಇಲ್ಲದೇ ಇರೋದ್ರಿಂದ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿದೆ. ಹಾಗೆ ಸನ್ಸೆಟ್ಟು ತುಂಬ ಚೆನ್ನಾಗಿ ನೋಡ್ಬೋದು. ಬಂದರೆ ಮಿನಿಮಮ್ ಒಂದು 2 ಅವರ್ಸ್ ಆದ್ರೂ ಇಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಇದು ಯಾವ ಟೈಮಲ್ಲಿ ಬರಬೇಕಂತಂದರೆ ಒಂದು ಡಿಸೆಂಬರ್ ನಂತರ ಅಪ್ ಟು ಮೇ ಎಂಡ್ ತನಕನೂ ಅಲ್ಲಿ ಬಂದು ನೀವು ಇವು ನೋಡ್ಬೋದು. ಯಾರು ಸಫಾರಿ ಹೋಗೋದಾದರೆ ಕೂಡ ಹೋಗ್ಬೋದು. ಸ್ವಚ್ಛಂದವಾಗಿ ಪಕ್ಷಿಗಳು ಹಾಗೂ ಫಾರೆಸ್ಟು ಬೋಟ್ಗಳು ಅದೆಲ್ಲ ಸಫಾರಿ ಹೋಗಿ ಕೂಡ, ಬೋಟ್ ಸಫಾರಿ ಅಂದರೆ 100 ರೂಪಾಯಿ ಕೊಟ್ಟರೆ ಒಂದು ರೌಂಡ್ ಕರ್ಕೊಂಡೋಗಿದ್ದು ಬರ್ತಾರೆ. ಗಂಡತೂರು ಗ್ರಾಮ ಒಂದು ಸಂಘ ಇದೆ, ಅವರು ಮಾಡ್ಕೊಂಡಿದ್ದಾರೆ. ಆ ಕಡೆ ಆನೆಗಳೆಲ್ಲ ಮೇಯ್ತಾ ಇದೆ ನೋಡಿ. ಹಾಗೆ ಅದು ಅಲ್ಲಿ ಬಂದು ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ ಅಲ್ಲಿ, ಗುಂಡ್ರೆ ಮಾರಮ್ಮ ಅಂತ ಜಾತ್ರೆ. ಅದು ಮಳೆ ಬಿದ್ದ ಮೇಲೆ ಆ ಜಾತ್ರೆಗೆ ಪರ್ಮಿಷನ್ ಕೊಡ್ತಾರೆ. Because of ಸಮ್ಮರಲ್ಲಿ ಮಾಡಿದ್ರೆ ಫಾರೆಸ್ಟ್ ಫೈರ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಆದ್ದರಿಂದ ಒಂದು ಎರಡು ಮಳೆ ಆದ ನಂತರ ಕೊಡ್ತಾರೆ ಫ್ರಂಟ್ ಪರ್ಮಿಷನ್ನು. ಹಾಗೆ ಇಲ್ಲಿ ಮುಸ್ಲಿಮ್ಸು ಕೂಡ ಹಬ್ಬ ಮಾಡ್ತಾರೆ. ಯಾವ ಇಬ್ರಿಗೂ ಒಂದು ಮಳೆ ಆದಮೇಲೆ ಕೊಡ್ತಾರೆ. ಅವ್ರು ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿ ಬರ್ತಾರೆ. ಯಾಕೆಂದರೆ ಇಲ್ಲಿ ಟ್ರೈಬಲ್ ಬಂದ್ಬಿಟ್ಟು 1972 ಹಿಂದೆ ಅಲ್ಲೇ ಇದ್ದಂಥವ್ರು. ಅವರು 1972 ನ್ಯಾಷನಲ್ ಪಾರ್ಕ್ ಅಂತ ಘೋಷಣೆ ಮಾಡಿದ್ಮೇಲೆ ಆಚೆ ಬಂದಾಗ ಅದ್ರ ಒಳಗಡೆ ಹೋಗಿ ಅವ್ರ ಊರು ಒಳಗಡೆ ಇರುತ್ತೆ. ಅದಕ್ಕೋಸ್ಕರ ವರ್ಷಕ್ಕೊಂದ್ಸಲ ಅಲ್ಲಿ ಪರ್ಮಿಷನ್ ಕೊಡ್ತಾರೆ. ಇದೇ ಫ್ರೆಂಡ್ಸ್, ಇದು ಬಂಡೀಪುರ ಫಾರೆಸ್ಟ್ ಏರಿಯಾ. ಅಲ್ಲಿ ಗಾರ್ಡ್ಗಳು, ಫಾರೆಸ್ಟ್ ಗಾರ್ಡ್ಗಳು ನಿಂತಿದ್ದಾರೆ. ಹಾಗೆ ನೋಡಿ, ಹಾಗೆ ಹೋಗ್ತಾ ತುಂಬ ಗ್ರೀನರಿ ಇದೆ, ಒಳ್ಳೆ ಹಸಿರು ಹಾಸಿಗೆ ಇದ್ದಂಗಿದೆ. ಆನೆಗಳು ನೋಡಿ ಅಲ್ಲಿ, ಆನೆಗಳು ತುಂಬ, ಹಂದಿಗಳು, ಕೋತಿಗಳು, ನವಿಲು ತುಂಬ ಹಿಂಡು ಹಿಂಡು ಆಗಿ ಮೇಯ್ತಾ ಇರ್ತವೆ. ತುಂಬ ಚೆನ್ನಾಗಿರುತ್ತೆ ಈ ನೋಡೋದಕ್ಕೆ. ಬಟ್ ದಯಮಾಡಿ ಯಾರೂ ಸ್ವಿಮ್ಮಿಂಗ್ ಮಾಡಬೇಡಿ, ಯಾಕೆ ಇದು ಕಾಡಂಚಿನಲ್ಲಿ ಇರೋದ್ರಿಂದ ತುಂಬ ಮೊಸಳೆಗಳು ಆ ಥರದ್ದು ಇರ್ತವೆ. ಬಟ್ ನಮಗೆ ಗೊತ್ತಾಗೋದಿಲ್ಲ ಈ ಥರದ್ದು ಇರ್ತವೆ ಏನು ಅಂತಂತ. ತುಂಬ ಕೆಸರು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನೀರಲ್ಲಿ ಇಳಿಬೇಡಿ. ಬಟ್ ದೂರದಲ್ಲಿ ನಿಂತು ಎಂಜಾಯ್ ಮಾಡ್ಕೊಂಡು ಸನ್ಸೆಟ್ ಆಗ್ತಾಯಿದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಸನ್ಸೆಟ್ ಇವತ್ತು ನೋಡ್ಕೊಂಡೇ ಹೋಗ್ತೀನಿ. ಆ್ಯಂಡ್ then ಜಿಂಕೆಗಳು ನೋಡಿ, ಸಾವಿರಾಗಟ್ಟಲೆ ಜಿಂಕೆಗಳನ್ನೆಲ್ಲ ಮೇಯ್ತಾ ಇರ್ತವೆ. ಹಾಗೆ ಇದು connected to Kabini back water. ಇಲ್ಲಿಂದ ಕಬಿನಿ ಡ್ಯಾಮಿಂದ 26 ಕಿಲೋಮೀಟ್ರ್ ಹಿಂದೆ ನಾವಿರೋದು. ಈ ಜಾಗದಲ್ಲಿ ಕಬಿನಿ ನೀರು ಅಂದರೆ ಮಳೆ ಬಂದಾಗ ನಿಮ್ಗೆ ಏನೂ ಕಾಣಲ್ಲ ಇಲ್ಲಿ. ಅಷ್ಟು ಫಾರೆಸ್ಟ್ ನಿಯರ್ ತನಕ ನಾವು ಈಗ ನಿಂತಿದ್ದೀವಲ್ಲ, ಈ ಜಾಗ ಎಲ್ಲ ನೀರಲ್ಲಿ ಫಿಲ್ ಆಗಿಬಿಟ್ಟಿರುತ್ತೆ. ಸನ್ಸೆಟ್ ಆಗ್ತಾ ಇದೆ, ತುಂಬ ಚೆನ್ನಾಗ್ತದೆ. ಅಷ್ಟು ನೀರನ್ನು ಈ ಇದು ತಮಿಳ್ನಾಡಿಗೆ ಡೈರೆಕ್ಟಾಗಿ ಹೋಗುತ್ತೆ, KRS connect ಆಗಲ್ಲ. ತುಂಬ ಪ್ಯೂರ್ ವಾಟರ್ ಅಂತ ಹೇಳ್ಬೋದು. ಇಲ್ಲಿ ಹಳ್ಳಿ ಜನಗಳೆಲ್ಲ ಇದೇ ನೀರನ್ನ ಕುಡಿತಾರೆ, ಬಂತು ತೊಗೊಂಡೋಗಿ ಹೋಗ್ತಾರೆ. ಆಮೇಲೆ ಈ ನದಿ ಸರೌಂಡಿಂಗ್ ಎಲ್ಲ ಟ್ರೈಬಲ್ಸೇ ಜಾಸ್ತಿ ಇರೋದು. ಅದರಿಂದ ಟ್ರೈಬಲ್ ಎಷ್ಟಾಗುತ್ತೆ ಅಷ್ಟು ಕೂಡ ಈ ನೀರನ್ನ ಯೂಸ್ ಮಾಡ್ತಾರೆ. ಬಟ್ ಇನ್ನು ಮುಂದೆ ಹೋಗೋ ನೀರೆಲ್ಲ ಕಲುಷಿತ ಆಗಿರುತ್ತೆ, ಸಿಟಿಗಳೆಲ್ಲ ಹೋಗುತ್ತೆ. ಬಟ್ ಇದು ಫಾರೆಸ್ಟಿಂದ ಬಂದಿರೋ ನೀರು ಇಲ್ಲೇ ಸ್ಟೋರ್ ಆಗುತ್ತೆ. ಕೇರಳದ ವಯನಾಡಲ್ಲಿ ಮಳೆ ಆದರೆ ಒಂದು 3 ಡೇಸ್ ವಯನಾಡಲ್ಲಿ ಮಳೆ ಆದರೆ ಇಲ್ಲೆಲ್ಲ ತುಂಬ ಹೋಗುತ್ತೆ. ಇದು ಒಂದು ವಿತಿನ್ 1 ವೀಕಲ್ಲೇ ಫುಲ್ಫಿಲ್ ಆಗುತ್ತೆ. ಆ ಥರದ್ದು ತುಂಬ ಅದ್ಭುತವಾದ ಸ್ಥಳ. ಒಂದು ಸಲ ಭೇಟಿ ಮಾಡಿ. ಈ ಜಾಗ ಇನ್ನೊಂದು ಸಲ ಹೇಳ್ತೀನಿ, ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಗಂಡತ್ತೂರು ಅಂತ ವಿಲೇಜು. ಹಾಗೆ ಫ್ರೆಂಡ್ಸ್, ಬಿಡುವಿನ ವೇಳೆಯಲ್ಲಿ ಬಂದು ಇಲ್ಲಿ ಟೈಮ್ಸ್ ಪಾಸ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನೋಡಿದವರೆಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ಇನ್ನು ಮುಂದೆ ಹೆಚ್ಚು ಹೆಚ್ಚು ವಿಡಿಯೋ ಹಾಕ್ತೀನಿ. ಓಕೆ, ಧನ್ಯವಾದಗಳು, thank you.